ಈಗ ಯಾಕಡೆ ನಡೆದಿದಿ? ಇಟ್ಟು ಮುಂಜ್ ಮುಂಜಾನೆ ಯಾಕಡೆ ನಡೆದಿದಿ?
ಡ್ಯೂಟಿಗೆ ನಡ್ದೀನಿ, ಮತ್ತೆ ಯಾಕಡೆ ಹೋಗ್ಲಿ? ಏನು ಹೊಸ್ದಾಗಿ ಕೇಳುತ್ತಿದ್ದಿ, ಯಾಕಡೆ ಹೋಗ್ಲಿತ್ತಿದಿ ಅಂತ? ಡ್ಯೂಟಿಗೆ ಹೋಗ್ಲತ್ತೀನಿ.
ಹಾಂ ಆಯ್ತಾಯ್ತು ಹೋಗು. ಮತ್ತೆ ಇವತ್ತು ಸಂಕ್ರಾಂತಿ ಕರೀದ ನೆನಪದ ಇಲ್ಲ? ಹಂಗೆ ಹೊಲಗುತ್ತಿದ್ದಿಲ್ಲ ಮತ್ತೆ ರೊಕ್ಕ ಕೊಟ್ಟು ಹೋಗು. ಚಿಕನ್ ಅದು ತಂದು ಮಾಡಬೇಕು ಬ್ಯಾಡ ಮತ್ತೆ.
ಎಲ್ಲಿದ್ ಕೂಡ್ಲಿ ರೊಕ್ಕ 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 ಆತ? ರೊಕ್ಕ ಇಲ್ಲ ನನ್ನ ಬಲಿ, ಇದ್ರು ಕೊಡ್ತಿದ್ದಿಲ್ಲ. ಇಲ್ಲ ನಿನ್ನ ಬಲಿ ಅವ ಏನ ಹಾಕಿ ತಗೊಂಬ ಹೋಗು ಚಿಕನ್.
ನೀ ಕೊಡ್ಲಾರ್ದೆ ನನ್ನ ಬಲ್ಲಿ ಎಲ್ಲಿ ಬರ್ತಾವ ರೊಕ್ಕ? ನಾ ಏನು ಗಿಡ ಹಚ್ಚಿನ ಏನು ರೊಕ್ಕದು? ಆ ಎಲ್ಲ ಗೊತ್ತಿಲ್ಲ. ಇವತ್ತು ಸಂಕ್ರಾಂತಿ ಕರೀದ, ಎಲ್ಲರೂ ಚಿಕನ್ ತಂದು ಮಟನ್ ತಂದು ಅಡಿಗೆ ಮಾಡ್ಕೊಂಡು ಉಂತಾರ. ನಾವೇನು ಮಾಡಬೇಕು ಬೇಡ? ರೊಕ್ಕ ಕೊಟ್ಟು ಹೋಗು. ಬರತನ ನೀ ಸಂಜೆ ಬರತನ ಚಂದ ಒಣಗಿ ಮಾಡಿಡ್ತೀನಿ ಎಲ್ಲ ಚಿಕನ್ ಅದು ತಂದಿಕೆ ಕೊಟ್ಟೋಗ್ ರೊಕ್ಕ. ಹ್ಞೂ ಅಪ್ಪ, ರೊಕ್ಕ ಕೊಟ್ಟು ಹೋಗು. ಚಿಕನ್ ಬೇಕು ನನಗೆ, ನನಗೆ ಚಿಕನ್ ಬೇಕು.
ಹ್ಞೂ ಹ್ಞೂ ಆಯ್ತಾಯ್ತು, ಎಟ್ಟು ಕೊಡುವಂತಿ?
ಹ್ಞೂ ಒಂದು ಸಾವಿರ ರೂಪಾಯಿ ಕೊಟ್ಟು ಹೋಗು. ಎರಡು ಕಿಲೋ ಚಿಕನ್ ತಂದು ಅದಕ್ಕೆಲ್ಲ ಹತ್ತದ ಮಸಾಲೆ ಮತ್ತು ಪುದೀನ ಕೊತ್ತಂಬರಿ ಏನೇನು ಹತ್ತದ ಎಲ್ಲ ತಂದು ಮಾಡ್ಬೇಕಿಲ್ಲ ಮತ್ತು ಆ ಟಾತದ ಒಂದು ಸಾವಿರ ರೂಪಾಯಿ ಕೊಟ್ಟು ಹೋಗು. ಹಬ್ಬಕ್ಕೆ ಅದು ಜಿಬ್ಬು ಮಾಡಬಾರ್ದು. ಕಡ್ತಾರ ಸಂಕ್ರಾಂತಿ ಇರ್ತದ, ಮೊದಲೇ ತಂದು ಒಣಗಿ ಮಾಡ್ಕೊಂಡು ಉಣ್ಬೇಕು.
ಆಯ್ತಾಯ್ತು ತಗೋ, ಕೊಟ್ಟು ಹೋಗ್ತೀನಿ. ಏನ್ರ ಒಂದು ಹೇಳ್ಕೆ ಅಂಜಿಸ್ತಾಳ ಕಡ್ತಾರ ಸಂಕ್ರಾಂತಿ ಅದು ಇದು ಅಂತ ಹೇಳ್ಕೆ. ಬರ್ತೀನ ಚಂಜಿಗಿ, ಚಂದ ಮಾಡಿಡ್ಬೇಕು ನೋಡು ಒಣಗಿ.
ಹ್ಞೂ ಹ್ಞೂ ಎಲ್ಲ ಮನಾರ್ ಮಸ್ತೆ ಮಾಡ್ತೀನಿ ಒಣಗಿ. ರೊಕ್ಕ ಕೊಡು. ಎಲ್ಲ ಮಸಾಲೆ ಹಾಕಿದ್ರೆ ಚಂದ ಆಗ್ತದ ಮತ್ತು ಒಣಗಿ. ರೊಕ್ಕ ಕೊಟ್ಟಿಗೆ ಹೋಗು ನೀ, ಬರತನ ಮಾಡಿಡ್ತೀನಿ ತಗೋನ.
ಈಗ ಹಿಡಿ ತಗೋ, ಸಾವಿರ ರೂಪಾಯಿ ಅವ ನೋಡಿದ್ರಾಗ. ಉಳ್ದು ಅಂದ್ರೆ ಮತ್ತೆ ನನಗೆ ತಂದು ಕೊಡು ಇದ್ರಾಗ.
ಇದ್ರಾಗೆಲ್ಲ ಉಳಿತಾವ ಮಾತ್ರ ರೊಕ್ಕ. ನನ್ನ ಕೈಯಾಗ ಒಂದು ಸಲ ಬಂದು ಅಂದ್ರೆ ಅವು ವಾಪಸ್ ಬರ್ತಾವ ತಿಳ್ಕೊಬ್ಯಾಡ ನೀ. ಆಯ್ತಾಯ್ತು ಹೋಗಿ ನೀ, ಡ್ಯೂಟಿಗೆ ಲೇಟ್ ಆಗ್ತದ, ಇನ್ನ ಇಲ್ಲೇ ನಿಂತಿದ್ದಿಲ್ಲ. ಯಾವ ಯಾವ ಚಿಕನ್ ತಂದು ಮಸ್ತನ್ಯಾಗ ಅಡಿಗೆ ಮಾಡು, ಊಟ ಮಾಡ್ಬಿಡಮ್ ಇವತ್ತು ಮಸ್ತ್ ಚಿಕನ್ ಊಟ. ಹ್ಞೂ ಹ್ಞೂ ಆಯ್ತಾಯ್ತು, ನಾ ಎಲ್ಲ ಮಾಡ್ತೀನಿ, ನೀ ಬಾಯಿ ಮುಚ್ಕೊಂಡು ಕುಂದರು. ಯವ್ವ, ಒಂದು ಸಾವಿರ ರೂಪಾಯಿ ಇಟ್ಟು ರೊಕ್ಕ ಹ್ಯಾಂಗೆ ಮುರಿಸ್ಲೇ ಅವನ? ಇವತ್ತೊಂದು ದಿನ ಚಿಕನ್ ತಂದು ತಿಂದು ಹೇಳಕ್ಕಾಲಾಗ ಸುಮ್ಮ ಒಂದು ಸಾವಿರ ರೂಪಾಯಿ ಹಾಳು ಮಾಡ್ಕೊಲೆ ಅನ. ಹ್ಞೂ ಹ್ಞೂ ಒಂದು ಸಾವಿರ ರೂಪಾಯಿ ಇರ್ಲಾಕಿವ್ ನನಗೆ ಹ್ಯಾಂಗೆ ಬಿನ ಬಂಗಾರ ಮಾಡಿಸ್ಕೋಬೇಕತ್ತ ರೊಕ್ಕ ಗೊಳೆ ಮಾಡಕತ್ತೀನಿ. ಇವು ಒಂದು ಸಾವಿರ ರೂಪಾಯಿ ಅದ್ರಾಗೆ ಹಾಕ್ಬಿಡ್ತೀನಿ ಕಡೆ. ಇನ್ನ ಇಲ್ಲಿ ಒಂದು ಸಾವಿರ ರೂಪಾಯಿ ಮುರಿಸ್ ಚಿಕನ್ ತರ್ಲಿಕ್ಕೆ ಹೋಲಿ. ಮತ್ತು ಇವ ಕೇಳ್ತಾನಲ್ಲ ಸಂಜೆ ಬಂದು ಚಿಕನ್ ಮಾಡಿದೇನಂತ, ಅವಾಗೇನು ಹೇಳಿ? ಹಾಂ ಐಡಿಯಾ, ಒಂದು ಕೆಲಸ ಮಾಡ್ತೀನಿ. ಒಂದು ಬೊಗೋಣಿ ತೊಗೊಂಡು ಮನಿ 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 ಹೋಗಿ ಎಲ್ಲ ಹ್ಯಾಂಗೆ ಬಿ ಇವತ್ತು ಕರೀದ ಎಲ್ಲರೂ ಚಿಕನ್ ಒಣಗಿನೇ ಮಾಡಿರ್ತಾರ. ಒಂದು ಬೊಗೋಣಿ ತೊಗೊಂಡ್ಕೆ ನೀಡಿಸ್ಕೊಂಡ್ ಬರ್ತೀನಿ ಎಲ್ಲರ ಮನ್ಯಾಗ. ಕೇಳಿದ್ರಂದ್ರೆ ಏವ ಮನಾರ್ ಎರಡು ಕಿಲೋ ತಂದಿಟ್ಟಿದ, ನಾಯಿ ಬಂದು ತಿಂದು ಹೋಗದತ್ತ ಹೇಳಕ್ಕೆ ಎಲ್ಲರ ಮನ್ಯಾಗ ಚಿಕನ್ ಒಣಗಿ ಇಸ್ಕೊಂಬರ್ತೀನಿ. ನನಗೆ ರೊಕ್ಕನೂ ಉಳಿತಾವ, ಹಂಗೆ ಐತೆ ಮಾಡೋ ಚಿಕನ್ನು ಬರ್ತದ. ಹ್ಞೂ ಹೆಂಗೆ ಐಡಿಯಾ ಮಸ್ತದ. ಇವತ್ತು ನಮ್ಮ ಮನೆ ಚಿಕನ್ ಮಾಡ್ತಾರ, ನಮ್ಮ ಮನೆ ಚಿಕನ್ ಮಾಡ್ತಾರ. ಏ ಚಿಂಪ್ಯಾ, ಇಲ್ಲೇ ನೋಡ್ಕೋತಕ್ಕೆ ಕುಂದ್ರು, ಮನೆ ನಾಯಿಗೆ ಬರಂಗವ ನೋಡು, ಇಲ್ಲೇ ಆಟ ಆಡ್ಕೋತಕ್ಕೆ ಕುಂದ್ರು. ನಾ ಹೋಕೆ ಅಂದ್ರೆ ಇದು ಬರ್ತೀನಿ ಹಂಗೆ. ಯಾವ ಬೊಗೋಣಿ ತೊಂದು ಯಾಕಡೆ ನಡೆದಿದಿ? ಚಿಕನ್ ತರ್ಲಿಕ್ಕೆ ಹೋಗಲ್ ನೀ, ಮತ್ತು ಒಣಗಿ ಯಾವಾಗ ಮಾಡ್ತೀನ ನೀ? ಏ ಎಲ್ಲಿದೆ ಯಾಕೆ ತರ್ಲ್ಯಾಕ? ಒಟ್ಟು ನಿನಗೆ ಚಿಕನ್ ತಂದು ಹಾಕಿದ್ರೆ ಸಾಕಿಲ್ಲ. ನಾನು ರೊಕ್ಕ ಕೊಟ್ಟ ಯಾಕೆ ತರ್ಲ್ಯಾಕ, ಬೇಡ್ಕೊಂಡು ಯಾಕೆ ತಿನ್ನಲ್ಯಾಕ? ನಿನಗೇನು ಮಾಡದ? ಒಟ್ಟು ತಂದು ಕೊಟ್ರೆ ಸಾಕಿಲ್ಲ, ಗಪ್ಪ ಕೊಡು. ಇಲ್ಲೇ ನೋಡ್ಕೋತ ಕುಂದ್ರು, ಮನೆ ನಾಯಿಗೆ ಹೋಗಂಗಲ್ವಾ, ನಾ ಹೋದಕನೆ ಬರ್ತೀನಿ ಪಾಟನೆ. ಹ್ಞೂ ಹ್ಞೂ ಆಯ್ತು ತಗೋಬೇ, ನಾ ಇಲ್ಲೇ ಕುಂದಿರ್ತೀನಿ. ಹೊರಗೆ ಹೋಗೋದಿದ್ರು ಬಿ ಬಾಗಿಲು ಮುಚ್ಚಿ ಹೋಗ್ತೀನಿ ತಗೋನ.
ಪರಕ, ಏ ಪರಕ, ಕುಜ್ಲಿ ಅಣ್ಣ, ಪರಕಿಲ್ಲಪ್ಪ ಕಾಣಲ್ಲ ಈಗ ಅಲ್ಲ.
ಬರ್ರಿ ಗಿರ್ಜಾಕರ, ಇಲ್ಲೇ ಆಗಲೇ ಊಟ ಮಾಡಿದೇವ್ರೆ, ಅದಕ್ಕೆ ಬಾಂಡೆ ತೊಳಿಗುತ್ತಾಳೆ ಏನು ಮಾಡಗುತ್ತಾಳೋ, ಬರ್ತಾಳೆ ತಡೀರಿ.
ಏನಾಗಿರ್ಜಿ, ಯಾಕೆ ಕರ್ಲಿತ್ತಿದಿ? ಏನ್ರ ಬೇಕಾಗಿತ್ತೇನು ಮತ್ತ? ಯೋ ಪರಕ, ಹಿಂಗ್ಯಾಕಂತೇವ? ನಾ ಬಂದ್ರೆ ಏನ್ರ ಏನು ಬೇಡಿಕೆ ಬರ್ತೀನೇನು? ಏನಿಲ್ವ, ಸುಮ್ಮ ಹಂಗೆ ಬಂದಿದ ಮಾತಾಡ್ಕೋತಿ. ಏನು ಮಾಡಕ್ತಿದತ್ತ? ಏನು ಮಾಡಕ್ತಿದಿ? ಏನಿಲ್ವ, ಆಗಲೇ ಒಣಗಿ ಮಾಡಿದ್ದೇವ ಚಿಕನ್ದು. ಇವತ್ತು ಕರಿ ಇದಲ್ಲ ಮತ್ತು ಸಂಕ್ರಾಂತಿ ಕರಿ, ಅದಕ್ಕೆ ಚಿಕನ್ ಒಣಗಿ ಮಾಡಿ ಊಟ ಅದು ಮಾಡ್ದೆವು. ಮಾಡ್ಕೆ ಅವೇ ಒಂದು ನಾಲ್ಕು ಬಾಂಡೆ ಬಿದ್ದು ಒರೆಸ್ಬೇಕಲ್ಲತ್ತಿದೆ, ಆಟಾಟಿಗೆ ನೀ ಬಂದಿ ನೋಡು. ಮತ್ತು ಸುಮ್ಮ ಹಂಗೆ ಬಂದ್ರೆ ಕಡಾಯಿ ತಂದಿದ್ದಲ್ಲ ಯಾಕೋ? ಯವ್ವ, ನನ್ನ ಕತೆ ಯಾಕೆ ಕೇಳ್ತ ಬಾರ ನಿನ್ನ ಪಾರಕ. ಇವತ್ತ ಮನಾರ ಸಂಕ್ರಾಂತಿ ಕರೀದ ಅಂತೇಳಿ ಎರಡು ಕಿಲೋ ಎರಡು ಕಿಲೋ ಚಿಕನ್ ತಂದಿದಾರ ನಿನ್ನ. ಬೋನ್ಲೆಸ್ ಚಿಕನ್ ತಂದಿದಾವ. ತಂದು ಪಕೋಡ ಮಾಡ್ದಾರಾಯ್ತು, ಮತ್ತು ಚಿಕನ್ ಕಬಾಬ್ ಮಾಡ್ದಾರಾಯ್ತು, ಮತ್ತು ಚಿಕನ್ ಸಾಂಬಾರು ಎಲ್ಲ ಮಾಡ್ಬೇಕಂದಿದಾವ. ಅಂದು ಒಂದ್ ಜರ ತಂದು ಇಟ್ಟಿಗೆ ಅಡುಗೆ ಮನ್ಯಾಗ ಹೋಗಿ ಬರಾರ್ದಾಗೆ ನಾಯಿ ಇಟ್ಟು ಖಂಡನೆ ತೊಂದು ಹೋಗ್ಯದ ನೋಡ ನಿನ್ ಪರಕ. ಹ್ಯಾಂಗೆ ಮಾಡೋದು? ಅದಕ್ಕೆ ಈಗ ನನ್ನ ಮಗ ಒಂದು ಬೇಕು ಬೇಕ ಜಗಳ ತೆಗ್ದದವ. ಚಿಕನ್ ಎಲ್ಲರೂ ಮಾಡ್ತಾರೆ ಯವ್ವ, ಕುಡು ಕುಡು. ನನ್ನ ಗಂಡ ಗೊತ್ತಾದ್ರೆ ಈಗ ಮತ್ತೇನಿಲ್ಲ, ನಾನು ಹಾಗೆ ಹಾಕೊಂಡು ಜಡಿತಾನ. ಅದಕ್ಕೆ ರೇ ಒಂದು ಜರಾನಿಕ್ಕಿದ್ರಾಗ ಚಿಕನ್ ಒಣಗಿ ಇದ್ರೆ ಹಾಕೊಡೆ ಯವ್ವ. ಏನು ನಾಯಿ ಎತ್ಕೊಂಡು ಹೋಗ್ಯದ ಇಟ್ಟು ಚಿಕನ? ಅದು ಎರಡು ಕಿಲೋ ಎರಡು ಕಿಲೋ ನೀ ತಂದಿದಂದ್ರೆ ನನಗೆ ಯಾಕೋ ನಂಬಕ್ಕಾಗಲ್ಲಾಗ್ಯದಲ್ಲ. ನೀ ರೊಕ್ಕ ಕೊಟ್ಟು ಎರಡು ಕಿಲೋ ಚಿಕನ್ ತರ್ತಂದ್ರೆ ಏನೋವ, ನನಗ್ರೆ ನಂಬಿಕೆ ಆಗಲ್ಲಾಗ್ಯದ. ಏ ಇಲ್ಲ ಯವ್ವ ಪರಕ, ಅದು ಏನಾಯ್ತಂದ್ರೆ ಇವತ್ತು ಇದು ಇಲ್ಲ, ಹಬ್ಬ ಇಲ್ಲ, ಮೊದಲೇ ಕಡ್ತಾರ ಸಂಕ್ರಾಂತಿ ಕರಿ ಏವ, ಅದಕ್ಕೆ ತಂದು ಮಾಡ್ಬೇಕತ್ತ. ಹೋದ್ರು ಹೋಗಲಕ್ಕ ರೊಕ್ಕ ಆತ. ಎರಡು ಕಿಲೋ ಎರಡು ಕಿಲೋ ತಂದಿದಾವ. ಏನು ಮಾಡ್ತಿ, ಎಲ್ಲ ನಾಯಿ ಬಾಯಾಗ ಮಣ್ಣು ಎತ್ಕೊಂಡು ಹೋಯ್ತವ. ಅದಕ್ಕೆ ನನ್ನ ಮಗನಿಗೆ ಒಂಜರ ಕೂಡ ನಿನ್ನ ಒಣಗಿ ಇದ್ದರ. ಯವ್ವ ತಾರೆ ಯವ್ವ, ಹಾಕೊಡ್ತೀನಿ. ಪಾಪ ಕೂಸು ಬೇಡ ಅಳ್ಳಗತ್ತದಂತಿ, ಏನು ಬಂಗಾರ ಆಗದ ಹೊಟ್ಟೆಗ? ತಾಯಿ ಕಡೆ ಕಡೆ ಹಾಕೊಂಬರ್ತೀನಿ. ಹ್ಞೂ ಹ್ಞೂ ಈಗ ತಗೋ. ಎಲ್ಲೂ ಅಂಥದ್ದು ಹಾಕಬೇಡ, ಒಂದ್ ಜರ ಮೆತ್ತನ್ ಮೆತ್ತನ್ ಇದ್ರೆ ಹಾಕು ಪೀಸ್. ಕುಜಿಲಿ ಅಣ್ಣ, ಏನು ಅನ್ಕೋಕ್ ಹೋಗ್ಬೇಡವಪ್ಪ, ಮತ್ತೆ ಬಂದು ಚಿಕನ್ ಒಣಗಿ ಇಸ್ಕೊಂಡು ಹೋಗ್ಲಗತ್ತ ಆತ. ಅದು ನಮ್ಮ ಪಾರ್ ಅಳ್ಳಗತ್ತದ ಜರ, ಅದಕ್ಕೆಪ್ಪ.
ಇರ್ಲಿ ಇಲ್ಲಿ ತಗೋರ್ ಗಿರ್ಜಾಕರ, ಅದೇನು ತಿನ್ನ ಉಣ ಬದುಕು, ಏನು ಬಂಗಾರ ಬದುಕ, ನಾಯಕ್ ಏನ್ರ ಎಲ್ಲಿಪ್ಪ, ಇಸ್ಕೊಂಡ್ ಹೋರಿ.
ಈಗ ಗಿರ್ಜಿ ತಗೋವ, ಒಯ್ದು ಕೊಡು ಪಾರ ಉಳ್ಳಿ ಪಾಪ. ಮತ್ತು ಪಾರ ಹೊಸ್ಕೊಂಡ್ ಕೂತದೇನೋ, ಒಯ್ದು ಕೊಡುವ. <laughs> ನಮ್ಮ ಪಾರಕ್ಕಂದ್ರೆ ಪಾರಕ, ನಾ ಯಾವಾಗ ಏನು ಕೇಳಿದ್ರೂ ಇಲ್ಲ ಅನ್ನಲ್ ನೋಡುವ. ಆಯ್ತು ಪಾರಕ, ಹೋಲಿ ಅವ ಒಬ್ಬಕನೇ ಕೂತ ಒಬ್ಬವನಿಗೆ ಕುಂದರ್ಸ್ ಬಂದೇನಿ ಅವ ನನ್ನ ಮಗನಿಗೆ. ಪಾಪ ಹೊಸು ಆಗ್ಯದೇನೋ, ಕೊಟ್ಟು ಬರ್ತೀನಾ? ಹ್ಞೂ ಹ್ಞೂ ಆಯ್ತು ಬಾ, ಹೋಗಿ ಕೊಟ್ಟು ಬಾ. ಗೀತಾ, ಏನು ಮಾಡಕತ್ತಿದೆ ಅವ್ವ? ಅಲ್ಲೇನು ಮಾಡತ್ತಿದ್ ನಿಂತಿ? ಏನಿಲ್ವ, ಅಲ್ಲಿ ಕಿಟಕಿಯಾಗ ಒಟ್ಟು ಜಾಳ ಕೂತಿತ್ತ, ಅದೇ ಹುಡಿಲತ್ತಿದ. ಜಾಳ ಇರಬಾರ್ದು ಮನ್ಯಾಗ, ಜಾಳ ಇದ್ರ ಜಗಳ ಹತ್ತಾವತ್ತ, ಅದಕ್ಕೆ ಜಾಳ ಹುಡಿಲತ್ತಿದ. ಅದಿರ್ಲಿ, ನೀ ಯಾಕೋ ನಮ್ಮ ಮನೆಗೆ ಬಂದಿದ್ದಿಲ್ಲ ಇವತ್ತಿ ಕಡಿ ಕಡಾಯಿ ತೊಂದಿ, ಏನ್ರ ಬೇಕಾಗಿತ್ತೇನು ಮತ್ತೆ? ಹ್ಞೂ ಹ್ಞೂ ತಾನೇ ಊರು ಜಗಳ ಗಂಟಿ ಮತ್ತೆ ಜಾಳ ಇದ್ರ ಜಗಳ ಹತ್ತಾವತ್ತ ಹೇಳ್ತಾಳ. ಹಾಂ ಹಾಂ ಏನಿಲ್ವಾ, ಅದು ಇವ ನಾ ಇವತ್ತ ಇದು ಸಂಕ್ರಾಂತಿ ಕರೀದಾತ ಎರಡು ಕಿಲೋ ಕಂಡ ತರಿಸಿದ ನೋಡ ಚಿಕನ, ಇಟ್ಟು ನಾ ಎಲ್ಲ ಎಳ್ಕೊಂಡು ಹೋಗ್ಬಿಟ್ಟದವ. ಅದಕ್ಕೆ ನನ್ನ ಮಗ ಅಳ್ಳಗತ್ತದ, ಕಿ ಡಬ್ರ್ಯಾಗ ಒಂದು ಜರಾನೇ ನೀವು ಚಿಕನ್ ಮಾಡಿರನ್ ಹಾಕೊಡ್ರಿ ಇವ, ಪಾಪ ಉಂತದ. ಏನು ನೀ ಎರಡು ಕಿಲೋ ಚಿಕನ್ ತರಿಸಿದ್ಯಾ? ಹ್ಞೂ ಆಯ್ತಾಯ್ತು ತಗೋ, ಪಾರ ಅಳ್ಳಗತ್ತದಂತಿ, ಮತ್ತೇನು ಪಾರನ್ ಮಾರಿ ನೋಡಿ ಹಾಕೊಡ್ತೀನಿ ತಾ, ಹಾ ತೊಗೊಂಬರ್ತೀನಿ. ಹ್ಞೂ ಹ್ಞೂ ಬಿಡಾಡಿ ಪಾರನ್ ಮಾರಿ ನೋಡಿ ಕೊಡ್ತಾಳತ್ತ. ಯಾಕೆ ನಾನು ಮಾರಿ ನೋಡಿ ಕೊಡ್ಲಿಕ್ಕೆ ಏನಾಗಿತ್ತೇನೋ ಈಕಿಗೆ. ತಂದೆ ಒಳ್ಳೆ ಮಂಗ್ಯಾನಂತ ಮೋತಿದ. ಇರ್ಲಿ ಇರ್ಲಿ, ಚಿಕನ್ ಇಸ್ಕೊಳದ್ದ ಮತ್ತೆ ಯಾಕೆ ಸುಮ್ಮನೆ ಏನ್ರಿ ಒಂದು ಅನ್ನೋದು. ಈಗ ತಗೋ, ಒಯ್ದು ಕೊಡು ಪಾರಗ, ಊಟ ಮಾಡಲಿ ಪಾಪ. ಹ್ಞೂ ಹ್ಞೂ ಒಯ್ದು ಕೊಡ್ತೀನಿ. ನಿನ್ನ ಮನಸ್ಸು ಭಾಳ ದೊಡ್ಡದ ಅವ ಗೀತಾ. ಆಗಲೇ ಪಾರಕ್ಕನ ಮನೆಗೆ ಹೋಗಿದಾವ, ಒಂದು ಜರ ಚಿಕನ್ ಆದಾಯನ ಕುಡೆ ಅಂತಂದ್ರ ಇಲ್ಲ ತಿಳ್ ಕಳಿಸ್ದಳವ. ಒಂದು ಜರಾನೇ ತಿಳಿ ನೀರಿನಂತ ರಸ ಅಂತ ಹಾಕೊಟ್ಟಾಳವ. ನಮ್ಮ ಪಾರ್ ನೋಡಿ ಯವ್ವ ಇದು ಚಂದೇ ಇಲ್ಲ, ಗೀತಕ್ಕನ ಬಲಿ ಇಸ್ಕೊಂಬ ಹೋಗೋರು ಮಸ್ತ್ ಮಾಡ್ತಾರ ಭಾರಿ ಮಾಡ್ತಾರ ತಂದನು. ಅದಕ್ಕೆ ನಾನು ನಿನ್ನ ಬಲ್ಲಿ ಬಂದು ನೋಡಿ ಮಾತು ಇಸ್ಕೋಕ್. ಹ್ಞೂ ಹಂಗಂದನ, ನಾ ಮಸ್ತ್ ಮಾಡ್ತೀನಿ ಅಡಿಗೆ ತಂದನ. ಹ್ಞೂ ಚಿಂಪ್ಯಾಗ ಭಾಳ ಇಷ್ಟ ಹಂಗಂದ್ರ ಬಿ ನಾ ಮಾಡ್ದ ಅಡಿಗೆ. ಆಯ್ತಾಯ್ತು ಒಯ್ದು ಕೊಡುವ ಜಲ್ದಿ, ಆರರದಾಗೆ ಮತ್ತೆ ಆರ ಅಣಿಕಲ್ ಆಗಂಗದ. ಹ್ಞೂ ರೇವ, ನೀ ಮಾಡೋದು ಅಡಿಗೆ ಅವನಿಗೆ ಭಾಳ ಇಷ್ಟ ಆಗ್ತದ. ಗೀತಾಕ ನಂಗೆ ಅಡಿಗೆನೇ ಮಾಡಲ್ಲ, ಯಾರಿಗೂ ಯಾರಿಗೂ ಬರಲಿ ಅಂತಾನ. ಆಯ್ತಾಯ್ತು ಒಯ್ದು ಕೊಡ್ಲಿ, ಮತ್ತೆ ಬರ್ತೀನ ಆಮೇಲೆ. ಅಷ್ಟು ಚಲೋ ಮಾಡ್ತೀನಿ ನಾನು ಅಡಿಗೆ. <laughs> ಇನ್ನಾವ ಏನ್ರೆ ಮಾಡಿದ್ರ ಭೀ ಹಾಕೊಡ್ಬೇಕು ಜರ ಚಿಂಪ್ಯಾಗ. ಪಾತಿ, ಏ ಪಾತಿ, ಎಲ್ಲಿದ್ಯಾ? ಜರ ಹೊರಗ್ರೆ ಬಾ. ಕ್ಯಾವ ಗಿರ್ಜಂದ ಅಕ್ಕ ಕೈಕು ಚಿಲ್ಲಾರೇ. ಯವ್ವ ನಮ್ಮ ಮನ್ಯಾಗ ತಂದು ಚಿಕನ ನಾಯಿ ಎಳ್ಕೊಂಡು ಹೋಗ್ಬಿಟ್ಟದ ಯವ್ವ, ನಾಯಿ ತಿಂದದ. ಅದಕ್ಕೆ ನನ್ನ ಮಗ ಜರ ಚಿಕನ್ ಬೇಕು ಬೇಕಂತ ಹೇಳಿ ಅಳ್ಳಗತ್ತದ ಪಾರ. ಅದಕ್ಕೆ ಒಂದ್ ಜರ ಕೂಡ ಪಾತಿ ಇದ್ರ. ಅರೆ ನಿಮ್ದು ಮಗಂಗೆ ಚಿಕನ್ದಕ್ಕೆ ಸಾರಿಗೆ ಬೇಕು, ಕೊಡಿ ಇಲ್ಲಿ ತಂದೆಗೆ ಕೊಡ್ತೀನಿ. ನಮ್ಮ ಪಾತಿ ಅಂದ್ರೆ ಪಾತಿವ, ಯಾವಾಗ ಏನು ಕೇಳಿದ್ರು ಇಲ್ಲ ಅನ್ನಲ್ಲ ನೋಡು. <laughs> ತಗೊಂಬರ ತಗೊಳ್ಳಿ ಗಿರ್ಜಂದ ಅಕ್ಕ ಚಿಕನ್ದಕ್ಕೆ ಸಾರು. ಹ್ಞೂ ವಾಸ ಮಸ್ತ್ ಹೊಂಟದ ನೋಡು. ಹ್ಯಾಂಗಂದ್ರೆ ನಮ್ಮ ಪಾತಿ ಚಿಕನ ಇಂಥ ಬಿರಿಯಾನಿ ಇಂಥ ಎಲ್ಲ ಏನು ಮಾಡೋದಿದ್ರು ಬಿಲ್ಲ ಎಲ್ಲ ನೀನು ಹಿಂದೆ ನೋಡು, ನಿನ್ನಂಗೆ ಯಾರೇನು ಮಾಡಕ್ಕೆ ಬರಲ್ಲ. ಅರೇ ಮೇ ಖಾನಾ ಇತನಾಗೆ ಅಚ್ಚದು ಬನಾತಿ ಹೂಂ ಕ್ಯಾ ಗಿರ್ಜಂದ ಅಕ್ಕ. ಹ್ಞೂ ರೇ ಅಡುಗೆ ಮಾಡಾರ್ನಾಗ ಎಲ್ಲರೂ ನೀನು ಹಿಂದೆ ನೋಡು, ಅದು ಬಿ ಸ್ಪೆಷಲ್ ನಾನ್ ವೆಜ್ ಮಾಡಾರ್ನಾಗ. ಆಯ್ತಾ ಹೋತೀನಿ ಮತ್ತೆ ಆರ್ದ್ರ ಚಂದ ಹತ್ತಲ್ಲ, ಪಟನೆ ಹೋಗ್ಕೊಟ್ಟು ಬರ್ತೀನ ನನ್ನ ಮಗನಿಗ. ಅರೇ ಮೇ ಇತನಾ ಅಚ್ಚದಕ್ಕೆ ಬನಾತಿ ಹೂಂ ಕ್ಯಾ ಖಾನಾ. ಏನು ಮಾಡುತ್ತಿದ ಅನಿಲಕ ಕೂತಿದಲ್ಲ ಯಾಕೋ ನೀವಂತ? ಏನಿಲ್ವಾ ಗಿರ್ಜಿ, ಊಟ ಆಗ್ಯದ, ಅದಕ್ಕೆ ಹೊಟ್ಟಿ ವಜ್ಜಾಗ್ಯದ, ಸುಮ್ ಜರ ಟಿವಿ ನೋಡ್ಕೋತ ಕೂತಿದೆವ್ವ.
ಗಿರ್ಜಕ್ಕರ್ ಯಾಕೋ ಏನೋ ಸ್ಕೆಚ್ ಹಾಕೊಂಬಂದಂಗೆ ಕಾಣಿಸ್ತದಲ್ಲ, ದೊಡ್ಡದು ಕಡಾಯಿ ಬೇರೆ ಹಿಡ್ಕೊಂಬಂದಾರ ಕೈಯಾಗ. ಏನು ಬೇಕಾಗಿತ್ರಿ ಗಿರ್ಜಕ್ಕರ?
ಗೌಡ್ರೆ ಹಿಂಗ್ಯಾಕಂತೀರಪ್ಪ, ನಾ ಏನು ಏನ್ರ ಬೇಕಾದ್ರೆ ಬರ್ತೀನೇನ್ರಿ, ಹಂಗೆ ಏನು ಬರಲ್ಲ ಏನ್ರಿ? ಏನಿಲ್ರಿ ನೀಲಕ, ನೀವು ಇವತ್ತು ಚಿಕನ್ ಮಾಡಿರಲ್ಲ ಯವ್ವ, ಇವತ್ತು ಕರಿದಲ್ಲ ಸಂಕ್ರಾಂತಿ ಕರಿ.
ಹ್ಞೂ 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 ಈಗ ಗೊತ್ತಾಯ್ತು ಸವಾರಿ ಯಾಕೆ ಈ ಕಡೆ ಬಂದದ ಆತ. ಹ್ಞೂ, ಚಿಕನ್ ಬೇಕಾಗಿತ್ತೇನ್ರಿ? ಮಾಡಿದೇವ್ರಪ್ಪ ಅಂದ್ರೆ ಉಂಡಿ ಖಲಾಸ್ ಮಾಡಿಬಿಟ್ಟೇವ್ರಿ ನಾವೆಲ್ಲ.
ಯವ್ವ ನೋಡ ನೀಲಕ ಹ್ಯಾಂಗಂತಾರ ಗೌಡ್ರು, ನಾ ಏನು ಚಿಕನ್ ಸಲಕ್ಕೆ ಬರ್ತೀನೇನು ಯವ್ವ? ನಾನು ಮನಾರಿ ಎರಡು ಕಿಲೋ ಚಿಕನ್ ತಂದು ಇಟ್ಟಿದ್ದಾರೆ ಯವ್ವ ಮನ್ಯಾಗ, ಅದ್ರ ಮಾರ್ಯಾಗ ಮಣ್ಣು ನಾಯಿ ಬಂದು ಎತ್ಕೊಂಡು ಹೋಯ್ತೇವ, ಇಟ್ಟು ಬಾಯಾಗ ಮಣ್ಣು ಹಾಕಿಟ್ಟತು. ಅದಕ್ಕೆ ನಮ್ಮ ಪಾರೀಗ ನನಗ ಬೇಕು ನನಗ ಬೇಕ ತಳ್ಳಗುತ್ತದ, ಅದಕ್ಕೆ ಒಂದ್ ಜರ ನಿನ್ ಬಲ್ಲಿದೆ ಇಸ್ಕೊಂಡು ಹೋದ್ರ ಆಯ್ತತ್ ಬಂದವ. ಗೌಡ್ರು ನೋಡಿದ್ರ ಆಗ್ಯದಂತಾರಲ್ಲ. ಹೈಂದು ಯವ್ವ ನಾಯಿ ಬಾಯಾಗ ಮಣ್ಣು ಚಲೋ ತೆಗೆದು ಇಡ್ಲು ಇಡಬೇಕು ಬೇಡ. ಆಯ್ತಾಯ್ತು ತಗೋ, ಅದ ಇನ್ನ ನಮ್ಮ ಮನ್ಯಾಗ ಇನ್ನ ಮನಾರದ ತಗೋ, ಹಾಕೊಂಡ್ ಒಯ್ ಯವ್ವ ಪಾರಾಗ, ನಾ ಯಾಕೆ ಬ್ಯಾಡಲ್ಲಿ ಸಣ್ಣ ಕೂಸಿಗೆ ಉಳ್ಳುಕ ಒಯ್ ಒಯ್ ಹಾಕೊಂಡಿ ನಿಂದ್ರ ನಮ್ಮ ಗುಂಡಿಗೆ ಹೇಳ್ತಾಳ ಹೇಳ್ತೀನಿ ತಂದು ಕೊಡ್ತಾಳೆ ನಿಂದ್ರ.
ಅಲ್ರಿ ಗಿರ್ಜಕ್ಕರ, ನೀವು ಎರಡು ಕಿಲೋ ಚಿಕನ್ ತಂದಿರಿ, ಅದು ನಾಯಿ ಎತ್ಕೊಂಡು ಹೋಗಂಗೆ ಇಟ್ರಿ ಅಂದ್ರೆ ನನಗೆ ಯಾಕೋ ಡೌಟ್ ಹುಡುಗಿತದ್ರಪ್ಪ.
ಏ ಸುಮ್ ಕೂಡ್ರಿ, ನಿಮ್ಗೆ ಎಲ್ಲಾನು ಡೌಟೆ ಹೊಡಿತದ. ಪಾಪ ಪಾರಗತ್ ಬೇಡಕ್ ಬಂದಾಳ, ನೀವು ಇಲ್ಲದ ಒಂದೊಂದು ಹೇಳ್ಕೋತ್ಕೆ. ಗುಂಡಮ್ಮ, ಏ ಗುಂಡಮ್ಮ. ಏನ್ರಿ ಅತ್ತಿಯವರ? ಆ ಗಿರ್ಜಿ ಬಲ್ಲಿದು ಡಬರಿ ಇಸುಗೊಂದಿ ಪಾರಕ್ ಜರ ಒಣಗಿ ಬೇಕತ್ತ, ಜರ ಚಿಕನ್ ಒಣಗಿ ಹಾಕುಡೇವ ಪಾಪ ಉಂತದ ಪಾರ. ನಿಂದ್ರಿ ಗಿರ್ಜಕರ, ಹಾಕೊಂಬರ್ತೇನ್ರಿ.
ಇವ್ರೆಲ್ಲಿ ತರ್ತಾರ ಎರಡು ಕಿಲೋ ಚಿಕನ? ಸುಳ್ಳು ಸುಳ್ಳು ಹೇಳ್ತಾರ ಬರೀ.
ಇದಾರ ಗಿರ್ಜಕರ, ಹಾಕೊಂಬಂದಿ ನೋಡ್ರಿ, ತಗೋರಿ. ಯವ್ವ, ಎಟ್ ಬಾರಿ ಮಾಡ್ರಿ ನೀಲಕ, ನೀನೇ ಮಾಡಿದಿಲ್ಲ? ಹ್ಮ್ ಬಾರಿ ಗಮ್ಮತ್ ವಾಸ ಹೊಂಟದ್ ನೋಡು. ಆಗಲೇ ಆ ಪಾರಕನ ಮನಿಗೆ ಪಾತವನ್ ಮನಿಗೆ ಜರ ಅದ ಏನು ಕುಡ್ರವ ಅಂತ ಹೋಗಿದಾವ. ಇಟ್ಟು ತಿಳಿ ನಿಪ್ಪಟ್ಟು ನೀರೇ ಹಾಕೊಟ್ಟವ. ಒಳಗೆ ಒಂದು ಪೀಸರೇ ಕೇಳಬೇಡ. ನನ್ನ ಮಗ ಅಳ್ಳಗುತ್ತೇವ ಇದ್ರ ಪೀಸೇ ಇಲ್ಲ ಪೀಸೇ ಇಲ್ಲ ಅಂತ. ಮತ್ತೆ ತಾರಪ್ಪ ಕಣ್ ನೀಲಕ್ಕನ ಮನೆಗೆ ಹೋಗ್ತೀನಿ, ಆಕೆ ನೀನು ತುಂಬ ಚೂರು ಹಾಕೊಡ್ತಾಳ ಅಂತ ಹೇಳಕ್ಕೆ ಮತ್ತೆ ತಂದು ನೋಡು ಬೊಗೋಣಿ ನೋಡೇವ, ಎರಡು ಸಾರಿ ಹಾಕೊಟ್ಟಿದ್ದೀನಿ. ಅವೇನೇವ ತಿಳಿ ನಿಪ್ಪಟ್ಟು ನೀರು ಹಾಕೊಟ್ಟಾವ ಕೋಡಿ.
ಹ್ಞೂ, ಅಂದ್ರೆ ಈಗ ಆಲ್ರೆಡಿ ಎಲ್ಲ ಮನಿ ಮುಗ್ದವ್ರಿ, ನಮ್ಮದೇ ಲಾಸ್ಟ್ ಮನಿ ಅಂದಂಗೆ ಆಯ್ತು ರೀ ಗಿರ್ಜಕರ. ಹ್ಞೂ, ಅಂದ್ರೆ ಮುಟ್ಟ ಒಂದು ನಾಲ್ಕು ಕಿಲೋದಟ್ಟು ಒಣಗಿ ಗೊಳೆ ಮಾಡಿರಂದ್ರ.
ಎಲ್ಲಿದ್ ಗೋಳೆ ಮಾಡ್ತೀರಿ ಗೌಡ್ರ? ಅದೇನು ಒಣಗಿದ್ರೆ ಹುಟ್ಟಿತ್ರೆ ಅದು? ತಿಳಿ ನಿಪ್ಪಟ್ಟು ನೀರ ಸ್ವಾದ ಕೇಳಬೇಡ್ರಿ, ಏನು ಕೇಳಬೇಡ್ರಿ. ನಾ ಮನ್ಯಾಗ ಚಲೋ ಚಲೋದು ಮಾಡಿ ಹಾಕ್ತೀನವ. ನೀವು ಹ್ಯಾಂಗೆ ಚಂದ ಮಾಡ್ತೀರಿ ನೋಡಿ ಕಮ್ಮಗೆ ಅಡಿಗೆ, ನಾನು ಹಂಗೆ ಮಾಡ್ತೀನವ. ನನ್ನ ಮಗನಿಗೆ ಪಸಂದ್ ಬರ್ಲಿಲ್ವ ಅದು, ಇಂಥದ್ದು ನಾವು ಅಲ್ಲ ಅಲ್ಲ ತಳ್ಳಗುತ್ತಿತ್ತು. ಅದಕ್ಕೆ ತಾಪ ನೀಲಕರ ಮನ್ಯಾಗ ಮಸ್ತ್ ಮಾಡ್ತಾರ, ತೊಗೊಂಬರ್ತೀನಿ ಒಂದ್ ಜರ ಅಂತ ಹೇಳಕ್ಕೆ ಬಂದು ನೋಡು. ನೋಡಿ ಎಷ್ಟು ಮಸ್ತ್ ಮಾಡ್ಯಾರಿ, ನೋಡಿದ್ರೆ ಬಾಯಿ ನೀರು ಕಡಿಲಗತ್ತಾವ. ಅವ್ರು ಎಂಥದ್ದು ಮಾಡಿರ್ತಾರ ಅಂಥವ್ರು ಕೊಡ್ತಾರ ಬಿಡಾಗಿರ್ಜಿ, ನೀ ಏನು. ಆಯ್ತಾಯ್ತು, ಒಯ್ದು ಕೊಡು ಪಾರ ಮಾತು ಉಂತದ ಪಾಪ ಹಸುಗೊಂದು ಹಂಗೆ ಕೂತದೇನು ಮಾಡ್ಯದು. ಹ್ಞೂ ಹ್ಞೂ ಆಯ್ತು ನೀಲಕ್ಕ, ಹೋಗ್ತೀನಾ ಮತ್ತೆ ಬರ್ತೀನಿ ಆಮೇಲೆ ತಗೋ.